ಆರಾಯ್ತು ಆರಾಯ್ತು.
ಇರಲಿಲ್ಲ. ಅವಳು ಅಲ್ಲೇ ಓಪನ್, ಇಲ್ಲಿ ಓಪನ್.
ಓ, ಲೈವಲ್ಲಿ ಇದ್ದೀರಾ?
ಇಲ್ಲಪ್ಪ.
ಕೊಡಿ ಹಂಗಂದ್ರೆ. ಹೋಗಿ ನೀವು ನಿಂತ್ಕೊಳ್ಳಿ.
ನಾನು ನಿಂತ್ಕೊಳ್ಳಲ್ಲ, ಅವಳು ಮಾಡು.
ಕೈ ಹಿಡ್ಕೊ ಹಚ್ಚದ್ನ.
ನೋ, ಟೂನ ಉಲ್ಟಾ ಇಟ್ಟಿದ್ದೀರಲ್ಲ. Sorry.
Happy birthday to
Happy birthday to you. May God bless you. May God bless you. May God bless you.
Happy birthday to you.
ಉಪ್ಪನ್ನು ಫಸ್ಟ್ ಇದು.
ಉಪ್ಪು ಮಾಡು.
ಉಪ್ಪು ಮಾಡು ಕಂದ.
ಬೇಗ.
ಅಲ್ಲಿಂದಲ್ಲ.
ಜೋರಾಗಿ.
ಜೋರಾಗಿ.
ಇವಾಗ ಕಟ್ಟು.
ಕಟ್ ಮಾಡು.
ಕಟ್ ಮಾಡು ಕಂದ.
ಮಾಡು ನೀನೆ.
ಮಾಡು ನಿಂಗೆ ಹಿಂಗೆ ನಾಚಿಕೆ ಆಯ್ತಾ ಅವ್ರಿಗೆ? ಸರಿಗೆ.
ಹಾ.
ಸುಹಾಸ್ ಎತ್ಕೊಂಡು ಮನೆ ಪ್ರಭಾವ.
ತಾ.
ಲೋ, ಲೋ, ತಡಿಯೋ ತಡಿಯೋ ತಡಿಯೋ.
ಭಾಳ ಕಂಚಿ ಹೇಳ್ಬೇಕು.
ಅವ್ರ ಫೋನ್ ಎತ್ತಿಲ್ಲ, ನಾನೇನ್ ಮಾಡ್ಲಿ?
ನಾನು ಇದೇ ಮಾಡೋದು.
ಚಿಕ್ಕೋಳಿರುವಾಗ್ಲೂ ಹಂಗೆ.
ಅಲ್ಲ, ಅದು ಕರೆಕ್ಟ್. ಮೊದಲು ಬರ್ತಡೇ ಕೇಕ್ ನವರೇ ತಿನ್ಬೇಕು.
ನಂಗೆ ಅದು ಬನಾನ.
ಆಹಾ ಆಹಾ ಆಹಾ.
ಸರಿ ಆ ಮಾಡಿ.
ಅಜ್ಜಿ, ಆಹಾ, ಎಲ್ಲಿಂದ ಅದನ್ನೇ ಹೇಳ್ತಾರೆ.
ಅದಕ್ಕೆ ಹ್ಞೂ, ಕೆಂಪು ಬಸ್ ಏನೇನೆ ಫ್ರೀ ಮಾಡಿರೋದು.
ಅದೇ ಕೆಂಪಸ್ಸಿಂದ ಓಡ್ ಬಂದ್ಬಿಡ್ತೀರ.
ಏನು ಏನು ಏನು?
ಪ್ರಭಾವ್ ಸ್ವಲ್ಪ ಭಯ ಆಯ್ತು ಹಂಗೆ.
ಎಲ್ರಿಗೂ ತಿನ್ಸು ಅಚ್ಚಿನಿ. ಸುಹಾಸ್ ಮಾಮನ್ಗೆ ಎಲ್ರಿಗೂ ತಿನ್ಸು. ತಿನ್ನು.
ನೋಡಿ ಅವ್ನು ಎದ್ರುಕೊಂತ.
ಎಲ್ ನೀನು ತಿನ್ಸು ಅಮ್ಮ, ಎತ್ಕೊಂಡು ತಿನ್ಸು ಕಂದ ಎಲ್ರಿಗೂ.
ಏಯ್, ಅವ್ನು ಇವ್ನೊಬ್ನೇ ತಾನೇ.
ಸಿಂಧುಗೆ. ಕಾಜಲ್ಗೆ ಎಲ್ರಿಗೂ ತಿನ್ಸು, ಅಲ್ಲಿ ನೋಡು.
ಇಲ್ಲಿ ಕೊಟ್ಬಿಡಿ ವಾಗ್ಮಿ.
ತಿಂತಾನ.
ಹಾ, ಸ್ವಲ್ಪ ಆಯ್ತು, ಸ್ವಲ್ಪ ತಿನ್ನಿಸ್ತೀನಿ. ಹಾ.
ಪ್ರಭಾ.
ಇಷ್ಟೇ. Happy birthday.
Prabhav ಇಲ್ಲಿ ಪ್ರಭಾ ಚೂರು ತಿನ್ನಿಸ್ತೀನಿ.
ಅಮ್ಮನ್ ಮೆಚ್ಬಿಟ್ಲು.
ಏ, ಇಡ್ಲಿ ಇಡ್ಲಿ.
ಒಂಚೂರು ನಾನು ಇಷ್ಟೇ ಇಷ್ಟೇ ಇಷ್ಟೇ.
ಮಾಮ ಲೇಟ್ ಆಗ.
ನಾನೇ ತಿನ್ನಿಸ್ತೀನಿ ಅವ್ರಿಗೆ.
ಇದು ಯಾಕೆ ಆಂಟಿ ವಿಡಿಯೋ ಮಾಡಿದ್ರೆ ಅಲ್ಲಾಡುತ್ತೆ?
ಸ್ಟೆಬಿಲಿಟಿ ನಿಂದು ಶೇಕಿಂಗ್ ಅಬ್ದುಲ್ಲಾ.
ನಾಯಿನ ನಮ್ಮ ಮಗನೇ, ಇದು ನೋಡಿ ಏನು ಅಲ್ಲಾಡ.
ಲೇ, ಅದು ಲೈಟ್ದು.
ಲೈಟ್ ಯಾವ್ದೋ.
ಅದಲ್ಲ, ಅದು ವಿಡಿಯೋ ಬರುತ್ತೆ.
ಅದೇ ಎಂತಕ್ಕೆ?
ಅದು ಬ್ರೈಟ್ನೆಸ್ ಮೊಬೈಲ್ ಅಲ್ಲಿ ಇದು ಮಾಡ್ಬೇಕು ಅಂತ.
ಜಾಣೆ ಕಂದ, ನಂಗೊಂಚೂರು, ನಂಗೊಂಚೂರು.
ಎಷ್ಟು ಜನ ಇದೀವಿ? 1, 2, 3.
ಸಾಕು.
ಜಾಣೆ.
ಜಾಸ್ತಿ ಲೈಟ್ ಹಾಕೊಳ್ಳಿ, ಸಾಕು.
ಎಲ್ರಿಗೂ.
ಹಾಫ್ ಕೆಜಿನ, 1 ಕೆಜಿನ.
ಅಲ್ಲ ಅಲ್ಲ, ಕೇಕ್ ಸಾಲತ್ತೆ.
ಸರ್ ನೀವು?
ಅವ್ರಿಗೆ ಸ್ಪೆಷಲ್ ಆಗಿ ಜಾಮೂನ್.
ಸರ್ ನೀವು ಸರ್?
ನಾನು ತಿನ್ನೋಂಗಿಲ್ಲ. ಜಾಸ್ತಿ ಸ್ವೀಟ್.
ವಾಗ್ಮಿ, ಕೇಕ್ ತಿನ್ನು ಕಂದ. ವಾಗ್.
ಇದೇನು ಕಾಲ್ಗೇಟ್ ಟೂತ್ ಪೇಸ್ಟ್ ಬೇರೆ ತಗೊಂಡಿದ್ದೀನಿ. ಎಲ್ಲೋದ್ಲು ನಿಂದ ಟೂತ್ ಪೇಸ್ಟ್?
ಕುಳ್ಳ ಇಲ್ಲ.